ಎಲ್ಲರಿಗೂ ನಮಸ್ಕಾರ. ಸೊ ಪೆನ್ಸಿಲು ಮತ್ತು ರಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸ್ ಅಂತೆ, ಯಾವಾಗಲೂ ಜೊತೆಗಿರ್ತಾರಂತೆ. ಪೆನ್ಸಿಲ್ ಯಾವಾಗಲೂ ಏನೇ ತಪ್ಪು ಮಾಡಿದರೂ ಸಹ ರಬ್ಬರ್ ಬಂದು ತಕ್ಷಣಕ್ಕೆ ಅಳಿಸ್ತಾ ಇರುತ್ತಂತೆ. ಸೊ ಹೀಗೇ ನಡೀತಾ ಇರುತ್ತೆ. ಅಂದರೆ ಪೆನ್ಸಿಲ್ ತಪ್ಪು ಮಾಡ್ತಾ ಇರುತ್ತೆ, ರಬ್ಬರ್ ಅಳಿಸ್ತಾ ಇರುತ್ತೆ. ಒಂದು ದಿನ ಪೆನ್ಸಿಲ್ ಬಂದುಬಿಟ್ಟು ರಬ್ಬರ್ನ ಸಾರಿ ಕೇಳುತ್ತಂತೆ. ಯಾಕೆ ನೀನು ನನಗೆ ಸಾರಿ ಕೇಳ್ತಾ ಇದೀಯ ಅಂದಾಗ, ಇಲ್ಲ, ನಾನು ತುಂಬ ತಪ್ಪು ಮಾಡ್ತಾನೆ ಇರ್ತೀನಿ, ನೀನು ತಕ್ಷಣಕ್ಕೆ ಬಂದು ನನ್ನ ತಪ್ಪನ್ನು ಅಳಿಸ್ತೀಯ, ನಾನು ಆಗ ತಿದ್ಕೊಳ್ತೀನಿ ಅಂತ ಹೇಳಿ. ಆಮೇಲೆ ತಪ್ಪು ಮಾಡೋದು ನಾನು, ಆದರೆ ಜನಗಳು ನಿನ್ನನ್ನು ಉಜ್ತಾರೆ. ಒಂದು ಕಡೆ ಉಜ್ಜಿ ಒಂದು ಕಡೆ ಸವಿತೀಯ, ಮತ್ತೊಂದು ಕಡೆ ಸವಿತೀಯ, ಒಂದು ದಿನ ನೀನು ಕಂಪ್ಲೀಟಾಗಿ ಖಾಲಿನೇ ಆಗೋಗ್ತೀಯ ಅಂತ ಅಂದಾಗ, ಇರಲಿ ಬಿಡು, ಒಟ್ಟಾರೆಯಾಗಿ ನಿನಗೆ ಗೊತ್ತಾಗುತ್ತಲ್ಲ ನಾನು ತಪ್ಪು ಮಾಡಿದೆ, ನಾನು ತಪ್ಪು ಮಾಡಿದಾಗ ರಬ್ಬರ್ ಬಂದು ನನಗೆ ಅಳಿಸ್ತು ಅಂತಕ್ಕಂಥ ನೆನಪು ನನಗೆ ಸಾಕು ಅಂತ ಹೇಳಿ ಹೇಳುತ್ತಂತೆ. ಅಂದರೆ ರಬ್ಬರ್ ಒಂದು ದಿನ ಖಾಲಿ ಆದ್ರೂ ಸಹ ತಾನು ಮಾಡಿದ ಸಹಾಯವನ್ನು ಪೆನ್ಸಿಲ್ ನೆನಪಿಟ್ಕೊಂಡ್ರೆ ಸಾಕು ಅಂತ ಹೇಳಿ ಅಂದ್ಕೊಳ್ಳುತ್ತೆ. ಅಂದರೆ ಈ ಕಥೆನ ನಾವು ಏನಕ್ಕೆ ಹೋಲಿಸ್ಕೋಬೋದು ಅಂದರೆ, ಈ ಪೆನ್ಸಿಲ್ ಅಂತಕ್ಕಂಥವ್ರು ನಾವು, ರಬ್ಬರ್ ಅಂತಕ್ಕಂಥವ್ರು ನಮ್ಮ ಪೇರೆಂಟ್ಸ್. ಅಂದರೆ ನಾವು ಏನೇ ತಪ್ಪು ಮಾಡಿದರೂ ನಮ್ಮ ಪೋಷಕರು ತಕ್ಷಣಕ್ಕೆ ಬಂದು ಅದನ್ನು ಸರಿ ಮಾಡ್ತಾರೆ. ಹಾಗಾಗಿ ನಾವು ಯಾವಾಗಲೂ ಸಹ ಪೋಷಕರಿಗೆ ರೆಸ್ಪೆಕ್ಟನ್ನು ಕೊಡಬೇಕು, ಅವರಿಗೆ ಋಣಿಯಾಗಿರಬೇಕು ಅಂತಕ್ಕಂಥದ್ದು ಈ ಕಥೆಯ ನೀತಿ. ಧನ್ಯವಾದಗಳು.